ಬೀದರ್ ಮಹಾನಗರ ಪಾಲಿಕೆಯ ಸಿಬ್ಬಂದಿ ಹಾಗೂ ರೆವೆನ್ಯೂ ಆಫೀಸರ್ ಶೇಖ್ ಚಾಂದ್ ಪಟೇಲ್ ಅವರ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ ಜಂಟಿಯಾಗಿ ಬೀದರ್ ನಗರದಲ್ಲಿ ಹಲವಾರು ವರ್ಷಗಳಿಂದ ಟ್ಯಾಕ್ಸ್ ಕಟ್ಟದಿರುವ ಅಂಗಡಿ ಮುಗ್ಗಟ್ಟುಗಳಿಗೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಿಗೆ ಬೀಗ ಜಡಿದು ಸೀಸ್ ಮಾಡಿ ಬಿಸಿ ಮುಟ್ಟಿಸುವ ಪ್ರಯತ್ನ ಮಾಡಿದ್ದಾರೆ. ಕಾಂಪ್ಲೆಕ್ಸ್ ಬಂದ್ ಮಾಡಿದ್ದು, ಈ ಕುರಿತಾಗಿ ರೆವೆನ್ಯೂ ಆಫೀಸರ್ ಮಾತನಾಡಿ, ಸುಮಾರು 16-17 ವರ್ಷಗಳಿಂದ ಟ್ಯಾಕ್ಸ್ ಕಟ್ಟಿಲ್ಲ. ಆದಾಗ್ಯೂ ಹತ್ತು ಹಲವಾರು ಬಾರಿ ನೋಟಿಸ್ ನೀಡಿದ್ರು, ಸ್ಥಳಕ್ಕೆ ಹೋಗಿ ಮನವರಿಕೆ ಮಾಡುವ ಪ್ರಯತ್ನ ಮಾಡಿದ್ರು ಕೂಡ ಕ್ಯಾರೆ ಅನ್ನದ ಕಾರಣ ಅಂತಹ ಅಂಗಡಿ ಮುಗ್ಗಟ್ಟುಗಳನ್ನ, ಕಾಂಪ್ಲೆಕ್ಸ್ಗಳನ್ನ ಪೊಲೀಸ್ ಸುರಕ್ಷತೆಯೊಂದಿಗೆ ಇವತ್ತು ಸೀಸ್ ಮಾಡಲಾಗಿದೆ ಎಂದು ತಿಳಿಸಿದರು. ಇನ್ನು ಸ್ಥಳದಲ್ಲಿಯೇ ಇದ್ದ ಬೀದರ್ ಉತ್ತರ ವಿಧಾನಸಭಾ ಮತಕ್ಷೇತ್ರದ ಪ್ರಭಾವಿ ನಾಯಕರು ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ ಅವರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿ ಮಾತನಾಡುತ್ತಾ, ಬೀದರ್ನಲ್ಲಿ ಅಧಿಕಾರಿಗಳು ಕೂಡ ರಾಜಕೀಯ ಮಾಡ್ತಾ ಇದ್ದಾರೆ ಎಂದು ಆರೋಪ ಮಾಡಿದರು. ಯಾವ ಯಾವ ಅಂಗಡಿ ಮುಗ್ಗಟ್ಟು ಮಾಲೀಕರು, ಕಾಂಪ್ಲೆಕ್ಸ್ ಮಾಲೀಕರು, ದೊಡ್ಡ ದೊಡ್ಡ ಮಾಲ್ನವರು ಎಷ್ಟು ಟ್ಯಾಕ್ಸ್ ಕಟ್ಟಿದ್ದಾರೆ, ಎಷ್ಟು ಬಾಕಿ ಇದೆ ಎನ್ನುವುದನ್ನು ಬಹಿರಂಗವಾಗಿ ಅಧಿಕಾರಿಗಳು ತಿಳಿಸಲಿ, ತೋರಿಸಲಿ ಎಂದು ಅಧಿಕಾರಿಗಳಿಗೆ ಆಗ್ರಹ ಮಾಡಿದರು. ಬಡವರಿಗೊಂದು ಶ್ರೀಮಂತರಿಗೊಂದು ಮಾಡದೆ ಎಲ್ರಿಗೂ ಒಂದೇ ರೀತಿಯಲ್ಲಿ ಟ್ಯಾಕ್ಸ್ ವಸೂಲಿ ಮಾಡಿ. ಅದಕ್ಕೆ ನಾವು ಕೂಡ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಅಧಿಕಾರಿಗಳ ಕೆಲಸಕ್ಕೆ, ಕಾರ್ಯಕ್ಕೆ ಸ್ವಾಗತ ಕೋರುತ್ತೇವೆ, ಅಭಿನಂದನೆ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು. ಟ್ಯಾಕ್ಸ್ ವಸೂಲಿ ಹೆಸರಿನಲ್ಲಿ ಬಡವರು ನಡೆಸುವ ವಾಣಿಜ್ಯ ಮಳಿಗೆಗಳನ್ನ, ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿದ್ದಾರೆ. ಶ್ರೀಮಂತರ ಮಳಿಗೆ, ಕಾಂಪ್ಲೆಕ್ಸ್ ಸೇರಿದಂತೆ ದೊಡ್ಡ ದೊಡ್ಡ ಆಸ್ಪತ್ರೆಗಳಿವೆ, ದೊಡ್ಡ ದೊಡ್ಡ ಮಾಲ್ಗಳಿವೆ, ದೊಡ್ಡ ಕಾಂಪ್ಲೆಕ್ಸ್, ಅವುಗಳಿಗೆ ಹೋಗಿ ಟ್ಯಾಕ್ಸ್ ವಸೂಲಿ ಮಾಡಿ. ಈ ರೀತಿ ಟ್ಯಾಕ್ಸ್ ವಸೂಲಿ ಹೆಸರಿನಲ್ಲಿ ಅಧಿಕಾರಿಗಳು ತಾರತಮ್ಯ ಮಾಡುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದ್ದು, ಕಾನೂನು ಎಲ್ರಿಗೂ ಒಂದೇ ಲಾಗು ಮಾಡಿ ಎಂದು ಈ ಮೂಲಕ ಆಗ್ರಹ ಮಾಡಿದರು.
जैसा कि आप तमाम जानते हैं कि बीदर कारपोरेशन, बीदर महानगर ಪಾಲಿಕೆಯ ಇವರು ಸುಮಾರು 16-17 ವರ್ಷದಿಂದ ಇಲ್ಲಿವರೆಗೆ 25, 26ರ ತನಕ ಇವರು ಕರ ಪಾವತಿಸಿರುವುದಿಲ್ಲ. ಇದರ ನಂತರ ನಾವು ಈ ವೀರಭದ್ರೇಶ್ವರ ಚೇಂಬರ್ ಆಫ್ ಮಾಲೀಕರಿಗೆ ಸೂಚನಾ ಪತ್ರ, ನೋಟಿಸ್ ಜಾರಿ ಮಾಡಿ, ಟ್ಯಾಕ್ಸ್ ತುಂಬ್ರಿ ಸರ್, ನಮ್ಮ ಕರ ನಮಗೆ ಬರಬೇಕಾಗಿದೆ, ಸುಮಾರು ನಿಮ್ಮ 10 ಲಕ್ಷ ಸಮೀಪ ನಿಮ್ಮ ಕರ ಆಗತ್ತೆ, ಈ 7-8 ವರ್ಷದಿಂದ ತಾವು ಕರ ಪಾವತಿಸಲ್ಲ ಅಂದ್ರೂ ಇಲ್ಲಿವರೆಗೆ ನಮ್ಮ ನೋಟಿಸ್ಗಾಗಲಿ ನಾವು ಅವರಿಗೆ ಮುದ್ದಾಮ್ ಹೋಗಿ ಖುದ್ದು ಹೋಗಿ ಮನವರಿಕೆ ಮಾಡಿದರೂ ಸಹ ಇಲ್ಲಿವರೆಗೆ ಅವರು ನಮಗೆ ಏನು ಕ್ಯಾರೆ ಅಂತಂದಿಲ್ಲ. ಕನಿಷ್ಠ 5 ವರ್ಷ ಟೋಟಲ್ಲಿ ಯಾರು ಕರ ಪಾವತಿಸಿಲ್ಲ ಅಂಥವರಿಗೆ ಇವತ್ತಿನಿಂದ ನಾವು ಸೀಸ್ ಮಾಡುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಬೀದರ್ ನಗರದ ಎಲ್ಲ ವ್ಯಾಪಾರಸ್ಥರು ಎಚ್ಚೆತ್ತುಕೊಂಡು ತಮ್ಮ ತಮ್ಮ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ, ತಮ್ಮ ತಮ್ಮ ಮಳಿಗೆಗಳಿಗೆ ಸಂಬಂಧಿಸಿದಂತೆ, ಮಾಲ್ಗಳಿಗೆ ಸಂಬಂಧಿಸಿದಂತೆ ವರ್ಷಕ್ಕೆ ವರ್ಷ ಕರ ಪಾವತಿಸಿಕೊಂಡು ನಗರಸಭೆ ವತಿಯಿಂದ ತಾವು ಪಡಬೇಕಾದ ಸೌಲಭ್ಯಗಳನ್ನು ಪಡ್ಕೋಬೇಕಾಗಿ ಈ ಮೂಲಕ ಎಲ್ಲರಿಗೂ ಕೇಳ್ಕೊತಾ ಇದ್ದೀವಿ. ಬೀದರ್ ನಗರದ ವ್ಯಾಪಾರಸ್ಥರು ಸಹ ನಮಗೆ ಕೈ ಜೋಡಿಸಬೇಕೆಂದು ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
कॉलेज का टैक्स कितना है, कितना ड्यू है, वो होना।
ಕೆಟ್ಟಾರಿ ಅವರು.
ಕೊಡ್ರಿ ಸರ್, ತೋರ್ಸ್ರಿ ನಮಗೆ, ಬಹಿರಂಗ ಪಡಿಸ್ರಿ ನೀವು.
मैं बोला चांद चांद साहब, पटेल साहब, तो उन्होंने बोले बात कर रहा हूँ बोले।
ನಮ್ ನತ್ತಿ ಬಹು ಖರಾಬ್ ಅದ ಪಟೇಲ್ ಸಾಬ್.
ಅಲ್ಲ ಅಲ್ಲ, ಅಲ್ಲ.
ಇದರ್ದ ನಾವು ರಾಜಕೀಯ ಮಾಡತ್ತೇವು.
ನಮ್ಗೆ ಯಾಕೆ ರಾಜಕೀಯ? ನಾನು ರಾಜಕೀಯ ಆಗಿದ್ದೀವಿ,
ಇಲ್ಲ, ನೀವು ರಾಜಕೀಯ ಮಾಡತ್ತೀರಿ, ನಾವು
करता हूँ करता हूँ, आपके
ನಾವೇನ್ ರಾಜಕೀಯ
ನಾವು ನಿಮ್ಗೆ ಸಾಮಾನ್ಯ
2-3 मिनट में करता हूँ।
ಆಗಿದ್ದೀವಿ?
ಅಧಿಕಾರಿಯಾಗಿ ಕೇಳತ್ತೇವೆ ನಾವು.
ಹಲೋ.
ಹಾ.
ಅಸ್ಲಾಂ ಏ.
हेलो,
ನಿಮ್ ಸರಿನೇ ಬರ್ಬೇಕು ನಾವೀಗ ಟ್ಯಾಕ್ಸ್ ನೋಡಕ್.
वो तुम्हारे पास ही सबमिट किया ना पूरे वो चालाना उलाना सभी।
ಹಾ, ಹಂಗೆಲ್ಲ ಬೇಡ. ಒಂದು ಬಾರ ಎಲ್ಲರೇ ಬರ್ಲಿ.
करना है।